ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಮೀನನ್ನ ಅವಮಾನ ಮಾಡ್ತಿದ್ದಿದ್ದು ನೋಡಿದ್ದು ಲಕ್ಕಿ ಶಾಂತಿನ ಬಾ ಅಂತ ಸೈಡಿಗೆ ಕರ್ಕೊಂಡು ಹೋಗ್ತಾರೆ. ಆಗ ಶಾಂತಿ, ಯಾಕತ್ತೆ ಇಲ್ಲಿ ಕರ್ಕೊಂಬಂದಿದ್ದೀರಾ ಅಂದಾಗ, ನಿನ್ನ ಮನ್ಸಲ್ಲಿ ನೀನು ಏನು ಅಂದ್ಕೊಂಡಿದ್ಯಾ, ಮೈಯಲ್ಲಿ ಕೊಬ್ಬು ಜಾಸ್ತಿ ಆಗಿದೆಯಾ ಅಂದಾಗ ಶಾಂತಿ, ಯಾಕತ್ತೆ ಯಾಕೆ ಹೀಗೆ ಕೇಳ್ತಿದ್ದೀರಾ, ನಾನೇನು ತಪ್ಪು ಮಾಡಿದೆ ಅಂತಾರೆ. ಅದಕ್ಕೆ ಲಕ್ಕಿ ಗೊತ್ತಿಲ್ದಿರೋ ಥರ ನಾಟಕ ಮಾಡಬೇಡ್ವೆ, ಎಲ್ರೆದುರು ಮೀನನ್ನ ಅವಮಾನ ಮಾಡ್ತಿದೀಯಾ, ಎಲ್ಲ ಇದ್ರು ಅಂತ ಸುಮ್ಮನೆ ಇದ್ದೆ. ಆಗ ಶಾಂತಿ, ಅಯ್ಯೋ ಅತ್ತೆ ನಾನೇನು ಮಾಡಿಲ್ಲ, ಮೀನಾ ವಸ್ತುಗಳು ತಗೊಳಕ್ಕಂತ ಬಂದರೆ ಏನೋ ಹೊರ್ಗಿನವ್ರ ಥರ ಮಾತಾಡಿ ಆ ನಿನ್ನ ಬೀಗ್ತಿನ ತಂದು ಮುಂದೆ ನಿಲ್ಸಿದೀಯಲ್ಲ ಅಂದಾಗ ಶಾಂತಿ, ಅತ್ತೆ ಅವ್ರು ನಮ್ಮ ಬೀಗರು ಅತ್ತೆ ಅಂತಾರೆ. ಏನೋ ಬೀಗ್ರಾ, ಎಲ್ಲರಿಗೂ ಒಂದೇ ಥರ ಮರ್ಯಾದೆ ಕೊಡ್ತೀಯೇನೆ ನೀನು, ಹಾಗಾದರೆ ಮೀನವ್ರ ಅಮ್ಮನ ಯಾಕೆ ಕರೀಲಿಲ್ಲ ಅಂತ ಕೇಳ್ತಾರೆ. ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ, ಆ ಮೀನಾ ಮನಸ್ಸನ್ನು ಅಷ್ಟು ನೋಯಿಸ್ತೀಯಲ್ಲ, ಆ ಮೀನಾ ಮನಸ್ಸನ್ನು ಅಷ್ಟೊಂದು ನೋಯಿಸ್ತೀಯಲ್ಲ, ಈಗ ಅವಳು ದುಡ್ಡು ಕೊಟ್ಟು ಐಟಮ್ ತಗೊಂಡಿದ್ರೆ ನಿನಗೇನೇ ಆಗ್ತಿತ್ತು, ಅವಳ ಕೈಗುಣ ಒಳ್ಳೆಯದು, ಅವಳ ಬೆಲೆ ನಿಂಗೆ ಗೊತ್ತಾಗ್ತಿಲ್ಲ ಅಂದಾಗ ಶಾಂತಿ, ಹೌದು ಹೌದು, ಅದಕ್ಕೆ ಅವ್ರ ಅಪ್ಪನ ಮನೇಲಿ ವಜ್ರ ವೈಡೂರ್ಯ ರಾಶಿ ಬಿದ್ದಿರೋದು ಅಂತಾರೆ. ಆಗ ಏನೇ ಅಹಂಕಾರದಿಂದ ಮಾತಾಡ್ತಿದ್ಯಾ, ವಜ್ರ ವೈಡೂರ್ಯ ಎಲ್ಲ ಕಂಡ್ರೆ ಮಾತ್ರ ನಿಂಗೆ ಕಣ್ಣಿಗೆ ಮನುಷ್ಯರು ಕಾಣೋದಾ? ನೋಡೇ ಶಾಂತಿ, ಇದೆಲ್ಲ ಸರಿ ಇರಲ್ಲ, ಅಷ್ಟು ಜನದ ಎದುರುಗಡೆ ಮೀನಾ ಕೈಗುಣ ಸರಿ ಇಲ್ಲ ಅನ್ನೋ ಥರ ನಡ್ಕೊಂಡಿದ್ಯಾ, ಆ ನಿನ್ನ ಬೀಗ್ತಿನೂ ನಿನ್ನ ಬುದ್ಧಿ ಅವಳೆ. ಆಗ ಶಾಂತಿ, ಆಗಲ್ಲ ಅತ್ತೆ, ಮನೋಜ್ಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಅಂತಾರೆ. ಸಾಕು ಮುಚ್ಚೆ ನೀನು, ನಿನಗೆ ಮನೋಜ್ ಮೇಲೆ ಅಕ್ಕರೆ ಜಾಸ್ತಿ, ಅವನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ದೆ ಅಂತ ಇಟ್ಕೋ, ಅವನ್ನ ನಿನ್ನ ತಲೆ ಮೇಲೆ ಎತ್ಕೊ ಮೆರೆಸ್ದೆ ಅಂತ ಇಟ್ಕೋ, ಒಂದಿನ ನಿಂಗೆ ಸರಿಯಾಗಿ ಮಾಡ್ತಾನೆ. ಎಲ್ರೂ ಒಂದೇ ಥರ ನೋಡೋದನ್ನ ಕಲ್ತ್ಕೊಳ್ಳಿ ಶಾಂತಿ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಮೀನನ್ನ ಈ ಥರ ನಡ್ಸ್ಕೊಂಡೆ ಅಂತ ಗೊತ್ತಾದರೆ ನಾನು ಮಾತ್ರ ಸುಮ್ಮನಿರಲ್ಲ, ನನ್ನ ಹಳೆ ವರ್ಷ ಗೊತ್ತು ತಾನೇ ನಿನಗೆ, ಏನೋ ವಯಸ್ಸಾದ ಕಾಲದಲ್ಲಿ ಸಮಾಧಾನದಿಂದ ಬುದ್ಧಿ ಹೇಳ್ಬೇಕಂತ ಸುಮ್ಮನೆ ಇದ್ದೀನಿ, ಹುಷಾರಾಗಿರು, ಇವತ್ತು ಕೆಲಸ ಇರೋದ್ರಿಂದ ಊರಿಗೆ ಹೋಗ್ತಿದ್ದೀನಿ, ಇಲ್ಲ ಅಂದರೆ ಒಂದು ಗತಿ ಕಾಣಿಸ್ತಿದ್ದೆ ನಿನಗೆ. ಮೀನಾನ ಕೀಳಾಗಿ ನೋಡಬೇಡ, ಅವಳಿಗೆ ನಾನಿದ್ದೀನಿ ಅನ್ನೋದನ್ನ ಜ್ಞಾಪನ ಇಟ್ಕೋ ಅಂತ ಹೇಳಿ ಹೋಗ್ತಾರೆ ಲಕ್ಕಿ. ಈ ಕಡೆ ಮನೋಜ ಶೀಲಾ AC ತೊಗೊಂಡು ಕೊಟ್ಟ ದುಡ್ಡನ್ನ ಎಣಿಸ್ತಾ ಇರ್ತಾರೆ. ಆಗ ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ನಿಮ್ಮನ್ನ ಈಗ ನೋಡೋಕ್ಕೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ, ನಿಮ್ಮನ್ನ ಹೀಗೆ ಬಿಸ್ನೆಸ್ ಮ್ಯಾನ್ ಥರ ನೋಡೋದನ್ನ ಎಷ್ಟು ದಿನದಿಂದ ಕಾಯ್ತಿದ್ದೆ ಅಂದಾಗ ಮನೋಜ, ಇದಕ್ಕೆಲ್ಲ ನೀನೇ ತಾನೇ ಕಾರಣ ರೋಹಿಣಿ, ನಿನ್ನಿಂದನೇ ನಾನು ಈ ಜಾಗದಲ್ಲಿ ಕೂತಿರೋದು ಅಂತಾನೆ. ಆಗ ರೋಹಿಣಿ, ಬೆಂಗಳೂರಲ್ಲಿರೋ ದೊಡ್ಡ ದೊಡ್ಡ ಶೋರೂಮ್ ಥರ ನಮ್ಮ ಅಂಗಡಿನೂ ಬೆಳಿಬೇಕು, ನಮ್ಮ ಅಂಗಡಿ ಬಗ್ಗೆ ಗೊತ್ತಿಲ್ಲದೆ ಇರೋರೇ ಇರಬಾರ್ದು, ಅಷ್ಟು ಮಟ್ಟಿಗೆ ಬಿಸ್ನೆಸ್ನ ಡೆವಲಪ್ ಮಾಡಬೇಕು ಅಂದಾಗ ಅದಕ್ಕೆಲ್ಲ ಪ್ಲ್ಯಾನ್ ಮಾಡಾಯಿತು ರೋಹಿಣಿ ಅಂತ ಹೇಳಿ ಅಲ್ಲಿರೋ ವರ್ಕರ್ಸ್ನೆಲ್ಲ ಕರೀತಾನೆ. ಆಗ ಅಲ್ಲಿರೋ ಕೆಲಸಗಾರರೆಲ್ಲ ಹೊಸ ಯಜಮಾನ್ರು ನಮಗೆ ಬೋನಸ್ ಕೊಡೋಕೆ ಕರೀತವ್ರೆ ಅಂತ ಅವರೆಲ್ಲ ಬಂದಾಗ ಮನೋಜ, ನೀವೆಲ್ಲ ಕೆಲಸ ಮಾಡಿದ್ದು ಸಾಕು ಅಂತ ಹೇಳ್ತಾರೆ. ಆಗ ಅವರು, ಓ, ಇವತ್ತು ಬೇಗ ಅಂಗಡಿ ಮುಚ್ತಿದ್ದೀರಾ ಸರ್, ನಾವಿವತ್ತು ಹೋಗಿ ನಾಳೆ ಬಂದರೆ ಅಂದಾಗ ಮನೋಜ ಇನ್ಮೇಲೆ ನೀವು ಇಲ್ಲಿಗೆ ಬರೋದೇ ಬೇಕಾಗಿಲ್ಲ ಅಂದರೆ ಕೆಲಸ ಇಲ್ಲ ಅಂತಾನೆ. ಆಗ ಅಲ್ಲಿದ್ದ ಕೆಲಸಗಾರರು ಏನು ಸರ್ ಹಿಂಗಂತಿದ್ದೀರಾ, ತುಂಬ ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಅಂತಾರೆ. ಆಗ ಮನೋಜ ಅದೇ ಪ್ರಾಬ್ಲಮ್ ಆಗಿರೋದು, ವಯಸ್ಸಾದವ್ರನ್ನ ಇಟ್ಕೊಂಡು ಹೇಗ್ರಿ ಬಿಸ್ನೆಸ್ ಮಾಡೋದು ಅಂತ ಕೇಳ್ತಾನೆ. ಹೊಸ್ದಾಗಿ ಹೆಂಗಾಗಿರೋರನ್ನ ಕೆಲ್ಸಕ್ಕೆ ತಗೊಂಡಿದ್ದೀನಿ ಅಂತಾನೆ. ಆಗ ಅವರು ಅದೆಲ್ಲ ಹಳೆ ಕತೆ, ನನಗೆ ಬೇಕಾಗಿರೋದು ಯಂಗ್ಸ್ಟರ್ಸ್ ಅಂದಾಗ ಅಲ್ಲಿಗೆ ಯಂಗ್ಸ್ಟರ್ಸ್ ಬಂದು ಐದಾರು ಜನ ಗುಡ್ ಮಾರ್ನಿಂಗ್ ಸರ್ ಅಂತಾರೆ. ನೋಡಿದ್ರ ಇವ್ರನ್ನ, ಇನ್ಮೇಲೆ ಇವರೇ ಈ ಸ್ಟೋರ್ ರೂಮಲ್ಲಿ ಸ್ಟಾಫ್ಸು ಅಂತ ಹೇಳ್ತಾನೆ. ಅಂತ ಹೇಳಿ ನೀವೆಲ್ಲ ಒಳಗಡೆ ಹೋಗಿ ಕೆಲಸ ಮಾಡಿ ಅಂತ ಹೇಳಿ ಅಂತ ಕಳಿಸ್ತಾನೆ. ಆಗ ಹಳೆ ಕೆಲಸಗಾರರು ಇದೆಲ್ಲ ಅನ್ಯಾಯ ಸರ್, ಹೊಸ್ದಾಗಿ ಬಂದಿರೋರ್ನ ಇಟ್ಕೊಂಡು ಕೆಲಸಕ್ಕೆ ನಮ್ಮನ್ನ ತೆಗಿತಿದ್ದೀರಲ್ಲ ಅಂದಾಗ ಮನೋಜ್ ನೀವೆಲ್ಲ ಹೋಗಿ ಅಂತಾನೆ. ಅಂದಾಗ ಅವರು ಕೆಲಸಗಾರರು ರೋಹಿಣಿ ಹತ್ರ ಮೇಡಮ್ ನೀವಾದರೂ ಸ್ವಲ್ಪ ಹೇಳಿ ಅಂತಾರೆ. ಅದಕ್ಕೆ ರೋಹಿಣಿ ಇಲ್ಲ, ಅವರು ಈ ಅಂಗಡಿ ಓನರು, ನಾವು ನಮ್ಮ ಅಂಗಡಿ ಡೆವಲಪ್ ಮಾಡೋಕ್ಕೆ ಏನು ಬೇಕೋ ಅದನ್ನ ಮಾಡ್ತಿದ್ದೀವಿ, ನಮ್ಮನ್ನ ಇದ್ದಕ್ಕಿದ್ದಂಗೆ ಹಿಂಗೆ ಕೆಲಸದಿಂದ ತೆಗಿತಿದ್ದೀರಾ, ನೋಡಿ ಹಿಂಗೆಲ್ಲ ಮಾಡಿದ್ರೆ ಸರಿ ಇರಲ್ಲ ಅಂದಾಗ ಅವರು ಮನೋಜ ಏನು ರೀ ಏನು ಸ್ಟ್ರೈಕ್ ಮಾಡ್ತೀರಾ, ಏನು ಬೇಕಾ ಮಾಡ್ಕೊತೀರಾ ಮಾಡ್ಕೊ ಹೋಗಿ, ನಾನು ಏನಕ್ಕೂ ಹೆದ್ರಲ್ಲ ಅಂತಾನೆ. ಎಂಪ್ಲಾಯ್ಮೆಂಟ್ ಅಗ್ರಿಮೆಂಟ್ ಏನೇ ಇದ್ದರೂ ಹಳೆ ಓನರ್ ಇದ್ದಾಗೆ ಮುಗ್ದೋಯ್ತು ಅಂತಾನೆ. ಆವಾಗ ಕೆಲಸಗಾರರು ನಮ್ಮ ಹಳೆ ಓನರ್ ಎಷ್ಟು ಒಳ್ಳೆಯವ್ರು ಗೊತ್ತಾ, ಕೆಲಸಗಾರರನ್ನ ಹೆಂಗೆ ನೋಡ್ಕೊತಿದ್ರು ಅಂದಾಗ ಮನೋಜ ಓ ಅದಕ್ಕೆ ಅವರು ಅಂಗಡಿನ ನೋಡ್ಕೊಳ್ಳೋದೇ ಮರ್ತ್ಬಿಟ್ಟವ್ರೆ, ಅದಕ್ಕೆ ನನಗೆ ಮಾರೋವಂಥ ಸ್ಥಿತಿ ಬಂದಿದೆ ಅವ್ರಿಗೆ ಅಂತ ಹೇಳ್ತಾನೆ. ನಾನು ಫಾಸ್ಟಾಗಿ ಬೆಳಿತೀನಿ ಅಂತ ಮನೋಜ್ ಹೇಳ್ತಾನೆ. ಇಲ್ಲಿಂದ ಹೊರಡಿ ಅಂದ್ಬಿಟ್ಟು ಅದಕ್ಕೆ ಅವರು ಎಲ್ಲ ಅಲ್ಲಿಂದ ಬೈಕೊಂಡು ಓಡ್ತಾರೆ. ಅಲ್ಲಿಗೆ ರೋಹಿಣಿ ಬಂದು ಸೂಪರ್, ನಿಮಗೆ ಎಷ್ಟು ಚೆನ್ನಾಗಿ ಮಾತಾಡೋಕೆ ಬರುತ್ತಾ ಅಂತ ರೋಹಿಣಿ ಕೇಳಿದಾಗ ಹೌದು ರೋಹಿಣಿ, ಬಿಸ್ನೆಸ್ ಅಂದರೆ ಹಿಂಗೆ ಇರಬೇಕು ಅಂತಾನೆ. ಆಗ ರೋಹಿಣಿ ಸೂಪರಾಗಿ ಮಾತಾಡ್ತಿದ್ದೀರಾ, ಹಿಂಗೆ ಇರ್ಬೇಕಂತ ಆಲ್ the best ಅಂತ ವಿಶ್ ಮಾಡ್ತಾಳೆ. ಈ ಕಡೆ ಕೆಲಸಗಾರರು ಆಚೆ ಬಂದು ಇತ್ತು ಏನು ಇವನು ಹಿಂಗೆ ಮಾಡಿಬಿಟ್ಟ ಅಂದುವಾಗ ಇನ್ನೊಬ್ಬ ಬಿಡು ಅವನೇನೋ ಫಾಸ್ಟಾಗಿ ಬೆಳಿತಾನಂತೆ ನೋಡೋಣ ಅದು ಹೆಂಗೆ ಬೆಳಿತಾನೋ ಅಂತ ಹೇಳ್ತಿರ್ತಾರೆ. ಅವನು ಯಜಮಾನನ ಥರ ಇರಬೇಕು ಅಂತ ಆಸೆ ಪಡ್ತವನೆ, ಆದರೆ ಅವನಿಗೆ ಯಜಮಾನ ಹೇಗಿರ್ಬೇಕನ್ನೋ ಲಕ್ಷಣನೇ ಗೊತ್ತಿಲ್ಲ, ಅವನಿಗೆ ಒಂದು ಲಕ್ಷಣನೂ ಕಾಣಿಸ್ತಿಲ್ಲ ಅಂತಾನೆ. ಆಗ ಮನೋಜ ರೋಹಿಣಿ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಮನೋಜ್ ಹೇಳ್ತಾನೆ ರೋಹಿಣಿ ಹತ್ರ, ಅಯ್ಯೋ ಇವತ್ತು ತುಂಬ ಫಸ್ಟ್ ಡೇ ಅಲ್ವಾ, ಅದಕ್ಕೆ ತುಂಬ ಜನ ಬಂದುಬಿಟ್ರು, ಅವ್ರ ಜೊತೆ ಮಾತಾಡಿ ಮಾತಾಡಿ ಸುಸ್ತಾಗಿದ್ದೀನಿ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನು ಮನೋಜ್ ಒಂದೇ ದಿನಕ್ಕೆ ಹೀಗಂದರೆ ಹೇಗೆ ಅಂತ ಕೇಳ್ತಾಳೆ. ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡಬೇಕು ಅಂದಾಗ ಅದೇ ಸಮಯಕ್ಕೆ ಅಲ್ಲಿಗೆ ಶಾಂತಿ ಬರ್ತಾಳೆ. ಓ ಬಂದ್ಬಿಟ್ರಾ, ಇನ್ನೂ ಬಂದಿಲ್ವಲ್ಲ ಅಂದ್ಕೊಂಡಿದ್ದೆ, ಇಲ್ಲೇ ಇರಿ ಬರ್ತೀನಿ ಅಂದಾಗ ಮನೋಜ ಯಾಕಮ್ಮ ಏನಾಯಿತು ಬಾಗ್ಲಲ್ಲೇ ನಿಂತ್ಕೊ ಅಂತಿದೆಯಲ್ಲ ಅಂತ ಮನೋಜ್ ಕೇಳ್ತಾನೆ. ಆವಾಗ ಶಾಂತಿ, ಲೋ ನೀನು ಇವತ್ತು ತಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ, ಅದಕ್ಕೆ ನಿನಗೆ ಎಷ್ಟು ಜನ ಕಣ್ಣಾಕೋರೋ, ಇರು ನಾನು ದೃಷ್ಟಿ ತೆಗಿತೀನಿ ಅಂತ ಹೇಳ್ತಾಳೆ. ಅಂದಾಗ ಮನೋಜ ಅಯ್ಯೋ ಸಾಕು ಬಿಡಮ್ಮ, ನಾನು ಸುಸ್ತಾಗಿದ್ದೀನಿ, ಹೋಗಿ ಮಲ್ಕೋಬೇಕು ಅಂತಾನೆ. ಆಗ ಶಾಂತಿ ಇರೋ ಮನೋಜ 2 ನಿಮಿಷ ಅಂತಾಳೆ. ಆರತಿ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆರತಿ ತಟ್ಟೆ ತರಕ್ಕೆ ಹೋಗ್ತಾಳೆ. ಆಮೇಲೆ ತೊಗೊಂಬಂದು ಆರತಿ ತಟ್ಟೆನ ಆರತಿ ಮಾಡ್ತಾಳೆ. ಅಷ್ಟರಲ್ಲಿ ಸೂರ್ಯ, ಮೀನಾ, ರಂಗನಾಥ್ ಎಲ್ಲರೂ ಬರ್ತಾರೆ.
ಆರತಿ ಮಾಡ್ತಿರೋದನ್ನ ನೋಡ್ತಿರ್ತಾರೆ. ಆಗ ಸೂರ್ಯ, ಅಪ್ಪೋ ಏನಪ್ಪೋ ಇದು ಸಕ್ಕರೆ ಯಾವುದೋ ನಾವು ದಂಪತಿಗಳಿಗೆ ಆರತಿ ಮಾಡೋ ಥರ ಮಾಡ್ತವಳೆ, ಅದು ರಾತ್ರಿ 9 ಗಂಟೆಗೆ ಅಂದಾಗ ರಂಗನಾಥ್, ಇಲ್ಲ ಕಣೋ ಮೊದಲನೇ ದಿನ ಕೆಲ್ಸಕ್ಕೆ ಹೋಗಿ ಬಂದವರಂತೆ ಅದಕ್ಕೆ ಅಂತಾರೆ. ಹೌದೌದು ಮಾಡಲೇಬೇಕು, ಚೆನ್ನಾಗಿ ಸುತ್ತು ಸಕ್ಕರೆ, ಹಳೆ ಸಾಮಾನ್ ಥರ ಮನೆಯಲ್ಲೇ ಬಿದ್ದಿದ್ದ, ಈಗ ಹೋಗಿ ಆಚೆ ಕೆಲಸ ಮಾಡ್ತಾನೆ, ಒಂದೇ ದಿನ ಇದನ್ನ ನಿಲ್ಲಿಸ್ಬಾರ್ದು, ಅಪ್ಪನ 27 ಲಕ್ಷ ಬರೋ ತನಕ ಮಾಡ್ತಾನೇ ಇರಬೇಕು. ಆಗ ರೋಹಿಣಿ, ಅತ್ತೆ ನಾವಿನ್ನ ಮನೆ ಒಳಗಡೆನೇ ಕಾಲಿಟ್ಟಿಲ್ಲ, ಅಷ್ಟರಲ್ಲೇ ಸೂರ್ಯ ಅವರು ಅವಮಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು ಅಂದಾಗ ಶಾಂತಿ, ಅಯ್ಯೋ ಬಿಡಮ್ಮ, ಅವ್ನು ಮಾತಾಡೋದೇನು ಹೊಸ್ತಾ, ಇಷ್ಟು ಜನದ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿರುತ್ತೆ, ಆರತಿ ಮಾಡೋಕ್ಕೆ ಇವರೇನು ಹೊಸ ಜೋಡಿಗಳು ಅಂತಿರ್ತಾರೆ. ಅಪ್ಪಂಗೂ ದೃಷ್ಟಿ ತೆಗಿಬೇಕಪ್ಪ ಅಂದಾಗ ಸೂರ್ಯ ಅಲ್ಲಿಗೆ ರವಿ ಬಂದು ಯಾಕಪ್ಪ ಅಂತ ಕೇಳ್ತಾರೆ. ಇನ್ನೇನು 3 ಜನ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ದೊಡ್ಡವನು ಮಾಡಿಲ್ವಾ, ಅಪ್ಪಂಗೆ ದೃಷ್ಟಿ ಆಗಿರುತ್ತೆ ಅಂತಾನೆ. ಆಗ ರಂಗನಾಥ್ ಸೂರ್ಯನ್ ನೋಡ್ತಾ ಏನಾದರೂ ಹೇಳ್ತಾನೆ ಇರಬೇಕಲ್ಲ ಅಪ್ಪ ನಿಂಗೆ ಅಂತಾರೆ. ಆಗ ಶಾಂತಿ ಮೀನಾನ ಏನೇ ಹಂಗೆ ನೋಡ್ತಿದ್ಯಾ ಬಾ ಇಲ್ಲಿ ಅಂತ ಕರೆದ್ಬಿಟ್ಟು ಆರತಿ ಮಾಡಿದ ತಟ್ಟೆ ಕೊಟ್ಟಾಗ ಸೂರ್ಯ, ಲೇ ಮೀನಾ ಅದನ್ನು ತೆಂಗಿನ ತಲೆ ಮೇಲೆ ಸುತ್ತಬಿಡೆ, ಅವನಿಗೆ ಜಾಸ್ತಿ ದೃಷ್ಟಿಯಾಗಿರುತ್ತೆ, ಸುಮ್ಮನೆ ಯಾಕೆ ಕೆಳಗೆ ಚಲ್ತೀಯ ಅಲ್ವೇನಪ್ಪ ಅಂತ ನಗ್ತಿರ್ತಾನೆ. ಮನೋಜ ಒಳಗಡೆ ಬಂದು ರವಿ ಸ್ವಲ್ಪ ಕುಡಿಯೋಕೆ ನೀರು ಕೊಡು ಅಂತ ಕೇಳಿ ಅಲ್ಲೇ ಸೋಫಾ ಮೇಲೆ ಮಲಗಿಬಿಡ್ತಾನೆ. ಆಗ ರಂಗನಾಥ್ ಆಗ ಶಾಂತಿನ ನೋಡಿ, ತುಂಬ ದಿನ ಆದಮೇಲೆ ಕೆಲ್ಸಕ್ಕೆ ಹೋಗಿದ್ದಕ್ಕೆ ನಿನ್ನ ಮಗನಿಗೆ ಸುಸ್ತಂತೆ, ಏನಪ್ಪ ಏನಪ್ಪ ಒಂದೇ ದಿನಕ್ಕೆ ಹಿಂಗೆ ಬಂದು ಮಲಗಿಬಿಟ್ಟಿದ್ಯಲ್ಲ ಅಂದಾಗ ಮನೋಜ ರವಿ ಹತ್ರ ನೀರು ತೊಗೊಂಡು ಕುಡಿದು, ಅಷ್ಟೊಂದು ಕೆಲಸ ಇತ್ತಪ್ಪ, ತುಂಬ ಜನ ಹತ್ರ ಮಾತಾಡಿ ಮಾತಾಡಿ ಬಾಯೆಲ್ಲ ನೋವ್ತಿದೆ ಅಂತಾನೆ. ಆಗ ಸೂರ್ಯ ಸೋನ್ ಪಾಪುಡಿ ಕೇಳಿಸ್ಕೊಂಡ, ಅವನಿಗೆ ಒಂದಿನ ಮಾತಾಡಿದ್ದಕ್ಕೆ ಬಾಯಿ ನೋವ್ತಿದೆಯಂತೆ, ನೀನು ದಿನ ಮಾತಾಡ್ತೀಯಲ್ಲ ನಿನ್ಗೆ ಹೆಂಗೆ ಅಂತ ಕೇಳ್ತಾನೆ. ಆಗ ಶ್ರುತಿ, ನನಗೆ ಪ್ರಾಕ್ಟೀಸ್ ಆಗಿದೆ ಸೂರ್ಯ ಅವರೇ ಅಂತಾಳೆ. ಆಗ ಮನೋಜ್ಗೆ, ನಿಮ್ಮ ಸೇಲ್ಸಲ್ಲಿ ಬಾಯಲ್ಲೇ ಮಾತಾಡಬೇಕು, ಬಾಯಲ್ಲಿ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಷ್ಟು ಸೇಲ್ಸ್ ಆಗುತ್ತೆ ಅಂತಾಳೆ. ಆಗ ಶಾಂತಿಲೇ ಮನೋಜ, ಅದಕ್ಕೆ ಅಂತಲೇ ಕೆಲ್ಸಕ್ಕೆ ಜನ ಇಟ್ಕೊಂಡಿದೀಯಲ್ಲೋ, ಅವ್ರಿಗೆ ಹೇಳೋದು ತಾನೇ, ನೀನು ಯಾಕೋ ಎಲ್ಲ ಕೆಲಸ ಮಾಡಬೇಕು ಅಂದಾಗ ರಂಗನಾಥ್ ಬಂದು, ಅವನು ತಾನೇ ಅಂಗಡಿ ಓನರು, ಅವನು ಕೆಲಸ ಮಾಡಿದ್ರೆ ತಾನೇ ಮಿಕ್ಕೋರು ಇವನ ಜೊತೆ ಸೇರಿ ಕೆಲಸ ಮಾಡೋದು, ಬರೀ ಒಂದಿನ ಕೆಲಸ ಮಾಡ್ಕೊಂಬಂದು ಹಿಂಗೆ ಬಿತ್ಕೊಂಡಲ್ಲ ಅಂತಾರೆ. ಅದಕ್ಕೆ ಶಾಂತಿ, ರೀ ಬಿಸ್ನೆಸ್ ಮಾಡೋದು ಅಷ್ಟು ಸಾಧಾರಣ ವಿಷಯನ, ಅದೆಲ್ಲ ನಿಮ್ಗೇನು ಗೊತ್ತು ಅಂತಾಳೆ. ನೀವು ದಿನ ಇಂಜಿನ್ ಮುಂದೆ ಕುತ್ಕೊಂಡು ಹಾಗೆ ನೋವಾಗದೇ ಇರೋ ಥರ ಕೆಲಸ ಮಾಡ್ಕೊಂಬಂದವರಲ್ವಾ, ನಿಮ್ಮ ಥರನಾ ನನ್ನ ಮಗ ಅಂತಾರೆ. ಆಗ ಸೂರ್ಯ, ಅಪ್ಪ ಕೇಳಿಸ್ತಾ ನೀನು ನೋವಾಗ್ದಿರೋ ಥರ ಕೆಲಸ ಮಾಡ್ತಿದೀಯಂತೆ ಅಂದಾಗ ರಂಗನಾಥ್, ಬಿಡೋ ಸೂರ್ಯ, ಅವಳಿಗಿರೋ ಬುದ್ಧಿ ಮಟ್ಟ ಅಷ್ಟೇ ಅಂತಾರೆ. ಆಗ ಸೂರ್ಯ, ಸಕ್ಕರೆ ACಯಲ್ಲಿ ಕುತ್ಕೊಂಬಂದಿದ್ದಕ್ಕೆ ಇಷ್ಟು ವಾಲಾಡ್ತವನೆ, ಆದರೆ ನಮ್ಮಪ್ಪ ಹಂಗಲ್ಲ, ಬಿಸಿಲು ಮಳೆಯನ್ನು ಲೆಕ್ಕಿಸದೆ ಕೆಲಸ ಮಾಡಿ ಬರ್ತಿದ್ರು, ಅದು ಅಲ್ಲದೆ ಒಂದಿನನೂ ರಜಾ ಹಾಕದೆ ಕೆಲಸ ಮಾಡವ್ರೆ, ಅವ್ರಿಗೂ ಮೈಕೈ ನೋವು ಇರುತ್ತಲ್ಲ, ಆದರೆ ಅವ್ರು ದಿನ ಬಂದು ಹಿಂಗೆಲ್ಲ ಹೇಳ್ಕೊತಿರ್ಲಿಲ್ಲ ಅಂದಾಗ ರಂಗನಾಥ್, ಸೂರ್ಯ ಮಾಡೋ ಕೆಲಸನ ಸರಿಯಾಗಿ ಮಾಡಿದ್ರೆ ಯಾವ ಸುಸ್ತು ಆಗಲ್ಲ ಕಣೋ ಅಂತಾರೆ. ಆಗ ರವಿ, ಹೌದಪ್ಪ, ನಾನು ಹೋಟೆಲಲ್ಲಿ ದಿನ ಪೂರ್ತಿ ಹೀಟಲ್ಲೇ ನಿಂತಿರ್ತೀನಿ, ಆದರೆ ಅದು ಕಷ್ಟ ಅಂತ ನಂಗೆ ಯಾವತ್ತೂ ಅನಿಸ್ಲಿಲ್ಲ ಅಂದಾಗ ಮೀನಾ, ಅದು ಹಾಗೆ ರವಿ ಅವರೇ, ನಮ್ಗೆ ಇಷ್ಟ ಆಗಿದ್ದ ಕೆಲಸ ಮಾಡುವಾಗ ಸುಸ್ತು ಮೈಕೈ ನೋವು ಏನೂ ಗೊತ್ತಾಗಲ್ಲ ಅಂತಾಳೆ.
ಆಗ ಶ್ರುತಿ ಕೂಡ ಕರೆಕ್ಟ್ ಮೀನಾ ಅವರೇ, ನಾನು ಕೂಡ ಕೆಲವು ಸಲ ಡಬ್ಬಿಂಗ್ ಮಾಡುವಾಗ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಮಾಡೋ ಕೆಲಸದಲ್ಲಿ ಪ್ರೀತಿ ಇರಬೇಕಂದಾಗ ರೋಹಿಣಿ ಮನೋಜ್ ಕೂಡ ಅವರು ಅವ್ರ ಕೆಲಸನ ಇಷ್ಟಪಟ್ಟೆ ಮಾಡ್ತಾರೆ ಅಂತಾಳೆ. ಇವತ್ತು ತುಂಬ ಕೆಲಸ ಇತ್ತು, ಅದಕ್ಕೆ ಇಷ್ಟೊಂದು ಸುಸ್ತಾಗಿದ್ದಾರೆ, ಸ್ವಲ್ಪ ರೆಸ್ಟ್ ತೊಗೊಂಡ್ರೆ ಸರಿ ಹೋಗುತ್ತೆ ಅಂತಾಳೆ. ಹೌದು ಸರಿ ಆಯಿತು, ಎಲ್ಲರೂ ಹೋಗಿ ಫ್ರೆಶ್ ಆಗಿ ಬನ್ನಿ, ಊಟ ಮಾಡೋಣ ಅಂತ ಶಾಂತಿ ಹೇಳ್ತಾಳೆ. ಮನೋಜು ರೂಮ್ಗೆ ಹೋಗಿ ಹಾಸಿಗೆ ಮೇಲೆ ಮಲ್ಕೊಂಡ್ಬಿಡ್ತಾಳೆ. ಆಗ ರೋಹಿಣಿ ಬಂದು ಮನೋಜ್ ಎದ್ದೋಳಿ ಹೋಗಿ ಫ್ರೆಶ್ ಆಗಿ ಬನ್ನಿ ಅಂತಾಳೆ.